ಶಾಸಕರು ಯಾಕೆ ಇಷ್ಟು ದಿವಸ ಲೇಟ್ ಆಯಿತು ಅಂತ ನಾನು ಕೇಳಬೇಕಾಗ್ತದೆ. ಯಾಕಂದರೆ ಕಾನೂನು ಎಲ್ರಿಗೂ ಒಂದನೇ, ಶಾಸಕರಾಗಲಿ ಮಂತ್ರಿ ಆಗಲಿ ಅಥವಾ ಕಾಮನ್ ಪೀಪಲ್ ಕೂಡ ಒಂದೇ ರೀತಿಯಾಗಿರ್ತಕ್ಕಂಥದ್ದು. ಇದರಲ್ಲಿ ಏನು ಭಾಗಿಗಳಾಗಿದ್ರು ಅದು ಸತ್ಯಾಂಶ ಹೊರಗಡೆ ಬರಬೇಕಾದ್ರೆ ನ್ಯಾಯಾಂಗ ತನಿಖೆ ಆಗಲೇಬೇಕಲ್ವಾ? ನೀನು ಯಾಕೆ ಭಯಪಟ್ಟು ಓಡೋದ್ಯಪ್ಪ? ನೀನು ನೀನು ಅಷ್ಟು ಒಂದು ಪ್ರಾಂಪ್ಟ್ ಆಗಿದ್ದಿದ್ರೆ ನೇರವಾಗಿ ನೀನೇ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಆ ಸಮಿತಿ ಮುಂದೆ ನೀನು ಹೇಳ್ಬೇಕಾಗಿತ್ತು. ತಪ್ಪಿಸ್ಕೊಂಡು ಕಳ್ಳನ್ ಥರ ಓಡೋಗಿದ್ದೆ ನಿನ್ನನ್ನು. ಇವತ್ತು ಪೊಲೀಸ್ನವರು ಅರೆಸ್ಟ್ ಮಾಡಿ ಒಳಗಡೆ ಹಾಕಿದ್ದಾರೆ ಇವತ್ತು ದಿವಸ. ಸತ್ಯ ಏನು ಅಂತೇಳಿ, ಯಾಕಂದರೆ ಇವತ್ತು ಮೋಸ್ಟ್ಲಿ ಇವತ್ತು ಮಧ್ಯಾಹ್ನ ಜಡ್ಜ್ ಮುಂದೆ ತಗೊಂಡು ಪ್ರೊಡ್ಯೂಸ್ ಮಾಡ್ಬೋದು ಅಂತ ಕಾಣುತ್ತೆ. ಅವತ್ತು ಒಂದು ಹದಿನಾಲ್ಕು ದಿನಗಳ ಕಾಲ ನಾವು ನ್ಯಾಯಾಂಗ ಕಸ್ಟಡಿ ತಗೊಳ್ತೀವಿ ಅಂತ ಪೊಲೀಸ್ ಆಫೀಸರ್ಸ್ ಕೂಡ ಹೇಳಿದ್ದಾರೆ. ಅವ್ರನ್ನ ಪ ತನಿಖೆ ಮಾಡಿದ್ಮೇಲೆ ಸತ್ಯಾಂಶ ಹೊರಗಡೆ ಬರ್ತದೆ.
ಶಾಸಕರೇ ಅಬ್ಸ್ಕ್ಯಾಂಡಿಂಗ್ ಆದ್ರೆ ಏನು ಶಾಸನಕ್ಕೆ ಗೌರವ ಇದೆ?
ನಮ್ಮ ಈ ಕ್ಷೇತ್ರದ ಜನ ಒಬ್ಬ ವ್ಯಕ್ತಿ ಮೇಲೆ ನಂಬಿಕೆ ಇಟ್ಟು ಆಯ್ಕೆ ಮಾಡಿ ಕಳಿಸ್ಕೊಡ್ತಾರೆ. ಶಾಸಕನಾದಂಥವನು ಮಕ್ಕಳ ತಂದೆಯಾಗಿ ಕೆಲಸ ಮಾಡಬೇಕಾಗ್ತದೆ. ಈ ಕ್ಷೇತ್ರದಲ್ಲಿ ಏನೇ ಕಷ್ಟ ಸುಖ ಬಂದರೂ ಕೂಡ ಆತನೇ ಜವಾಬ್ದಾರಿ ತೆಗೆದುಕೊಂಡು ಎಲ್ಲರಿಗೂ ಸಹಾಯಕ್ಕೆ ನಿಲ್ಲಬೇಕಾಗ್ತದೆ. ಆದರೆ ಶಾಸಕನಾದಂಥನೇ ಒಬ್ಬ ಭೂಗಳ್ಳನಾಗಿ ಯಾರು ಭೂಗಳ್ಳನ ಮಾಡಿ ಕಾಂಪೌಂಡ್ಗಳು ಹಾಕೊಂಡು ದುಡ್ಡು ಮಾಡ್ತಾ ಇರ್ತಕ್ಕಂಥವ್ರಿಗೆ ಸಪೋರ್ಟ್ ಮಾಡ್ಕೊಂಡು ನಿಂತ್ಕೊಂಡು, ಯಾರು ಪಾಪ ಅವನು ಕೊಲೆ ಆದಂಥ ವ್ಯಕ್ತಿ ಕೂಡ ಯಾವುದೋ ಒಂದು ಪ್ರಾಪರ್ಟಿನ ಇಟ್ಕೊಂಡಿದ್ದು ನನಗೆ ಬಲವಂತ ಕೊಡು ಅಂತ ಕೇಳಿ ಕೊಡಲಿಲ್ಲ ಆತ, ಅದಕ್ಕೋಸ್ಕರವಾಗಿ ಮರ್ಡರ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾನೆ ನಂಗಿದ್ರೆ ಇದಕ್ಕಿಂತ ಹೇಯವಾದ ಕೃತ್ಯ ಯಾವುದು ಕೂಡ ಇಲ್ಲ. ಇಂಥ ಮಟ್ಟಕ್ಕೆ ಮ ಶಾಸಕಗಳೇ ಹೋಗ್ಬಿಟ್ರೆ ಇನ್ನು ಕಾಮನ್ ಪೀಪಲ್ ಯಾವ ರೀತಿ ಬದುಕಲು ಸಾಧ್ಯ ಆಗ್ತದೆ? ಏನೋ ಕಷ್ಟಪಟ್ಟು ಸಂಪಾದನೆ ಮಾಡಿ ಒಂದಷ್ಟು ದುಡ್ಡು ಉಳಿಸಿ ಒಂದು ಸೈಟನ್ನು ತೆಗೆದುಕೊಂಡಿದ್ರೆ ಅದನ್ನು ಕೂಡ ಕಿತ್ಕೊಳ್ಬೇಕಂತ ಪರಿಸ್ಥಿತಿ ನಿರ್ಮಾಣ ಆಯಿತು ಅಂತಂದರೆ ಇನ್ನು ಜನ ಬದುಕೋದಕ್ಕೆ ಸಾಧ್ಯ ಆಗ್ತದಾ? ಇದರಲ್ಲಿ ನಾವು ಇವತ್ತು ಹೆಚ್ಚಿಗೆ ಮಾತನಾಡೋದು ಬೇಕಾಗಿಲ್ಲ. ನ್ಯಾಯ ಇದೆ, ಸತ್ಯಾಂಶ ಹೊರಗಡೆ ಬಂದೇ ಬರುತ್ತೆ. ಇವತ್ತು ತನಿಖೆ ಪ್ರಾರಂಭ ಆಗಿದೆ, ಶಾಸಕನ ಕರೆದಿದ್ದಾರೆ, ಕರೆದು ಮಾತನಾಡ್ತಾರೆ, ಏನನ್ನೋದು ಸತ್ಯಾಂಶ ಹೊರಗಡೆ ಬರ್ತದೆ.